Guys, welcome back to Ananth Mahagowda Kannada vlogs. And ಇವತ್ತಿನ ವ್ಲಾಗ್ ಬಂದು ಏನಪ್ಪ ಅಂತ ಹೇಳಿದ್ರೆ, ನೀವು ತಮ್ಲೈನಲ್ಲೆಲ್ಲ ನೋಡಿರ್ತೀರಾ ಅಂತ ಅಂದ್ಕೊತೀನಿ. ಸೊ ಇದು ಬಂದು ಒಂದು ನನ್ನ ಬಿಗ್ ಆಪರ್ಚುನಿಟಿ ಅಂತ ಹೇಳ್ಬೋದು. ನನಗೆ ತುಂಬ ಖುಷಿ ಆಗ್ತಾಯಿದೆ ಈ ಆಪರ್ಚುನಿಟಿ ಸಿಕ್ಕಿರೋದು. ಆ್ಯಂಡ್ ಇದಕ್ಕೆ ಸ್ಪೆಷಲ್ thanks ನಾನು ಬಂದು ನಿರಂಜನ್ ಸರ್, ಮೇಕಪ್ ಆರ್ಟಿಸ್ಟ್ ಅವ್ರಿಗೆ ಹೇಳಬೇಕು. ಅವ್ರ ಕಡೆಯಿಂದ ನನಗೆ ಈ ಆಪರ್ಚುನಿಟಿ ಸಿಕ್ಕಿರೋದು. So thank you so much sir ಅಂತ ಹೇಳ್ತಾ ಇದ್ದೀನಿ. ಆ ಆಪರ್ಚುನಿಟಿ ಏನು ಅಂತ ನೀವು ತಿಳ್ಕೊಬೇಕು ಅಲ್ವಾ? ಸೊ ಅದು ಏನು ಅಂತ ನೀವು ಫಸ್ಟ್ ತಿಳ್ಕೊಬೇಕು ಅಂದರೆ, ಫಸ್ಟು ನನ್ನ ಚಾನಲ್ನ ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಫಸ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಈಗ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಏನದು ಗೋಲ್ಡನ್ ಆಪರ್ಚುನಿಟಿ ಅಂತ ಹೇಳಿ. ಬಟ್ ನನ್ನ ಲೈಫಲ್ಲಿ ನನಗಿದು ಗೋಲ್ಡನ್ ಆಪರ್ಚುನಿಟಿನೇ. ನನಗೆ ತುಂಬ ಖುಷಿ ಆಗ್ತಾ ಇದೆ ಈ ಆಪರ್ಚುನಿಟಿ ಸಿಕ್ಕಿರೋದು. ಆ ಆಪರ್ಚುನಿಟಿ ಏನು, ಅದು ಏನು ಅನ್ನೋದು ನೀವು ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ಫುಲ್ಲಾಗಿ ನೋಡಿ, ಎಲ್ಲೂ ಕೂಡ ಯಾರೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಆಪರ್ಚುನಿಟಿ ಏನು ಅನ್ನೋದನ್ನು ಈಗ ನೆಕ್ಸ್ಟ್ ನೀವೇ ನೋಡಿ.
ಸೊ ನಾನು ಇನ್ನು ನಿಮಗೆ ಯಾರಿಗೂ ಕಾಯಿಸಲ್ಲ. ಸೊ ಫೈನಲಿ ಆಪರ್ಚುನಿಟಿ ಏನು ಅಂತ ಹೇಳಿದ್ರೆ, ಒಂದು TV show ಅಲ್ಲಿ ನನಗೆ ಪಾರ್ಟಿಸಿಪೇಟ್ ಮಾಡೋಕ್ಕೆ ಒಂದು ಚಾನ್ಸ್ ಸಿಕ್ಕಿದೆ. ಅದು ಯಾವ ಶೋ ಅಂತ ಹೇಳಿದ್ರೆ, ಇದು ಬಂದು ಬೊಂಬಾಟ್ ಭೋಜನ ಶೋ. ಇದು ಸಿಹಿ ಕಹಿ ಚಂದ್ರು ಸರ್ ನಡೆಸ್ಕೊಳ್ತಾ ಇರೋವಂಥ ಶೋ. ಸೊ ಇದರಲ್ಲಿ ಕುಕ್ ಮಾಡೋದಕ್ಕೆ ನನಗೆ ಒಂದು ಆಪರ್ಚುನಿಟಿ ಸಿಕ್ಕಿತ್ತು. ಸೊ ಹಾಗಾಗಿ ನಾನು ಸೆಟ್ಟಿಗೆ ಬಂದೆ. ಸೆಟ್ಟಿಗೆ ಬಂದಮೇಲೆ ನನಗೆ ಹಾಗೆ ಲೈಟಾಗಿ ಟಚ್ ಅಪ್ ಮಾಡಿದ್ರು, ಅಂದರೆ ಮೇಕ್ ಓವರ್ ಮಾಡಿದ್ರು. ಸೊ ಅದಾದಮೇಲೆ ಚಂದ್ರು ಸರ್ ಬಂದು, ಈಗ ನೀವು ಏನು ಡಿಶ್ ಮಾಡ್ತಾ ಇದ್ದೀರಾ, ಅದಕ್ಕೆಲ್ಲ ಪ್ರಿಪೇರ್ ಆಗಿದೆ ಅಲ್ವಾ ಅಂತ ಕೇಳಿದ್ರು. ಸೊ ಆ ಡಿಶ್ ಏನು, ನಾನು ಅಲ್ಲಿ ಏನು ಮಾಡಿದ್ದೀನಿ ಅನ್ನೋದನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ, ಇದೇ ವೆಡ್ನೆಸ್ಡೇ 18ನೇ ತಾರೀಕು 12 ಗಂಟೆಗೆ ಮಿಸ್ ಮಾಡ್ದಿರ ಬೊಂಬಾಟ್ ಭೋಜನ ಶೋನ ಎಲ್ಲರೂ ನೋಡಿ. ಸೊ ಆ ಶೋ ಅಲ್ಲೇ ನಿಮಗೆ ಗೊತ್ತಾಗುತ್ತೆ ನಾನು ಏನು ಕುಕ್ ಮಾಡಿದ್ದೀನಿ ಅಂತ ಹೇಳಿ. ಏನು ಅಂಥ ದೊಡ್ಡ ರೆಸಿಪಿನ ನಾನು ಕುಕ್ ಮಾಡಿಲ್ಲ, ತುಂಬ ಈಸಿ ಆ್ಯಂಡ್ ಸಿಂಪಲ್ ರೆಸಿಪಿ ನಾನಲ್ಲಿ ಕುಕ್ ಮಾಡಿರೋದು. ಸೊ ಅದೇನು ಅಂತ ನೀವು ವೆಡ್ನೆಸ್ಡೇ ಮಿಸ್ ಮಾಡ್ದಿರ 12 ಓ ಕ್ಲಾಕ್ಗೆ ಬೊಂಬಾಟ್ ಭೋಜನ ಶೋ ನೋಡಿ, ಅದರಲ್ಲೇ ಗೊತ್ತಾಗುತ್ತೆ. ತುಂಬ ಸಿಂಪಲ್ ಆ್ಯಂಡ್ ಈಸಿಯಾಗಿ ನೀವು ಕೂಡ ಮನೇಲೇ ಮಾಡ್ಕೊಬೋದು. ಆ ಒಂದು ರೆಸಿಪಿನ ನಾನು ಅಲ್ಲಿ ಟ್ರೈ ಮಾಡಿದ್ದೀನಿ. ಆ್ಯಂಡ್ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ ಟಿವಿಯಲ್ಲಿ ನಾನು ಬರೋದನ್ನು ನೋಡೋದಕ್ಕೆ. ಸೊ ನೀವು ಎಲ್ಲ ನೋಡಿ ಅಂತ ನಾನು ಹೇಳ್ತೀನಿ. ನನಗಂತೂ ಆ ಶೋಗೆ ಹೋಗಿದ್ದು ತುಂಬಾ ಖುಷಿ ಆಯಿತು. ಆ್ಯಂಡ್ ಸರ್ ಅಲ್ಲಿ ಮಾತಾಡ್ಸಿದ ರೀತಿ ಆಗಲಿ ಎಲ್ಲ ತುಂಬ ಖುಷಿ ಆಯಿತು ನನಗೆ. ಹೇಗೆ ಮಾತಾಡಿಸ್ತಾರೋ, ಯಾವ ಥರ ಇರುತ್ತೋ, ಕ್ಯಾಮ್ರಾನ ಯಾವ ಥರ ನಾನು ಫೇಸ್ ಮಾಡ್ತೀನಿ ಅನ್ನೋದೆಲ್ಲ ನನಗೆ ತುಂಬ ಭಯ ಇತ್ತು. ಬಟ್ ಎಷ್ಟು ಫ್ರೆಂಡ್ಲಿಯಾಗಿದ್ದರು ಅಲ್ಲಿ ಟೆಕ್ನಿಷಿಯನ್ಸ್ ಆಗಲಿ, ಈಗ ಚಂದ್ರು ಸರ್ ಆಗಲಿ, ಪ್ರತಿಯೊಬ್ಬರು ಎಲ್ಲ ತುಂಬ ಚೆನ್ನಾಗೇ ಮಾತಾಡ್ಸಿದ್ರು. ತುಂಬ ಖುಷಿ ಆಯಿತು. ಫೈನಲಾಗಿ ನಾನು ಎಲ್ಲ ಮಾಡಿದ್ದಾಯಿತು. ನನಗೆ ಕೆಲವು ಗಿಫ್ಟ್ಸ್ಗಳನ್ನ ಸಹ ಕೊಟ್ಟರು. ಆ್ಯಂಡ್ ಅದನ್ನೆಲ್ಲ ಈಸ್ಕೊಂಡು ನಾನು ಸರ್ಗೆ ಒಂದು ಫ್ಲವರ್ ಪಾಟ್ ತೊಗೊಂಡೋಗಿದ್ದೆ. ಸೊ ನಾನು ಅದನ್ನು ಕೊಟ್ಟು ಫೈನಲಾಗಿ ಶೋ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ನಮ್ಮ ಅಕ್ಕನ ಮನೆಗೆ ಬಂದ್ವಿ. ನಮ್ಮ ಅಕ್ಕ ಮನೆಗೆ ಏನಕ್ಕೆ ಅಂತ ಹೇಳಿದ್ರೆ, ಅವತ್ತಿನ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡಿದ್ರು ನಮ್ಮ ಅಕ್ಕ. ಸೊ ಹಾಗಾಗಿ ಬಂದಿದ್ದು. ಇವರೇ ನಮ್ಮ ಅಕ್ಕ ಪೂರ್ಣಿ ಅಕ್ಕ ಅಂತ ಹೇಳಿ. ಸೊ ಇವ್ರು ಬೆಳಗ್ಗೆನೇ ಪೂಜೆ ಎಲ್ಲ ಆಗೋಗಿತ್ತು. ಸಂಜೆ ಒಂದು 6 ಗಂಟೆಗೆ ಅವರ ಮನೆ ಹೆಣ್ಣು ದೇವ್ರನ್ನ ಕರೆಸಿ ಪೂಜೆ ಇತ್ತು. ಸೊ ಅಟ್ಲೀಸ್ಟ್ ಅದಕ್ಕಾದರೂ ಹೋಗೋಣ, ಇನ್ನು ಹೋಗಿಲ್ಲ ಅಂದರೆ ಅಕ್ಕ ಬೇಜಾರು ಮಾಡ್ಕೊತಾರೆ ಅಂತ ಹೇಳಿ ನಾವು ಪೂಜೆಗೆ ಹೋದ್ವಿ. ಇದು ಬೆಳಗ್ಗೆ ಆಲ್ರೆಡಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಆಗಿತ್ತು. ಸೊ ನಾವು ಹೋಗಿ ದೇವರಿಗೆ ಕೈ ಮುಕ್ಕೊಂಡು ನಾವು ಬೇಡ್ಕೊಂಡು ಸ್ವಲ್ಪ ಈಗ ಒಂದು ಒಳ್ಳೆ ಚಾನ್ಸ್ ಸಿಕ್ಕಿದೆ ನನಗೆ, ಹೀಗೆ ಫ್ಯೂಚರಲ್ಲಿ ಚಾನ್ಸಸ್ ಸಿಗಲಿ ಅಂತ ಅಂದ್ಕೊಂಡು. ಇದು ಬಂದು ಅಕ್ಕನ ಮನೆ ಹೆಣ್ಣು ದೇವರು, ಇದನ್ನು ಸಂಜೆ ಕರೆಸಿದ್ರು. ಸೊ ಈ ದೇವ್ರಿಗೂ ಹಾಗೆ ಕೈ ಮುಕ್ಕೊಂಡು ಕೇಳಿಕೊಂಡು ಹಾಗೆ ಪ್ರಸಾದ ತೀರ್ಥ ಎಲ್ಲ ಕೊಟ್ಟು ಎಲ್ಲ ತೊಗೊಂಡು ಅಲ್ಲಿಂದ ನಾವು ನೆಕ್ಸ್ಟು ಊಟ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳಿ ಊಟಕ್ಕೆ ಬಂದ್ವಿ. ಊಟ ಎಲ್ಲ ಮುಗೀತು. ಊಟ ಎಲ್ಲ ಮುಗಿಸ್ಕೊಂಡು ಇನ್ನೇನು ಹೊರಡಬೇಕು ಆ ಟೈಮ್ಗೆ ನಮ್ಮ ಮನೆಯವ್ರ ಗಾಡಿ ಬೇರೆ ಪಂಚರ್ ಆಯಿತು. ಸೊ ಅವರು ವೀಲೆಲ್ಲ ಹಾಕ್ಕೊತಾಯಿದ್ರು. ವೀಲು ಹೇಗೋ ಎಕ್ಸ್ಟ್ರಾ ಒಂದು ಇದ್ದಿದ್ದಕ್ಕೆ ಸರಿ ಹೋಯಿತು. ಅಲ್ಲೇ ವೀಲೆಲ್ಲ ಹಾಕ್ಕೊಂಡು
ಫೈನಲಿ ಈಗ ತಾನೇ ಮನೆಗೆ ಬಂದ್ವಿ. ನಾವು ಹೊರಡೋ ಟೈಮ್ಗೆ ನಮ್ಮ ಮನೆಯವ್ರ ವೀಲ್ ಬೇರೆ ಪಂಚರ್ ಆಗಬೇಕಾ ಹೋ ಅಂದ್ಕೊಂಡು ಸದ್ಯ ಹೇಗೋ ಎಕ್ಸ್ಟ್ರಾ ಒಂದು ವೀಲ್ ಇಟ್ಕೊಂಡಿದ್ರು. ನಮ್ಮ ಮನೆಯವ್ರು ಅಂತಲೇ ಅಲ್ಲ, ಯಾವ ಆಟೋ ಡ್ರೈವರ್ಸೇ ಆಗಲಿ ಎಲ್ಲ ಡ್ರೈವರ್ಸು ಎಮರ್ಜೆನ್ಸಿಗೆ ಅಂತ ಹೇಳಿ ಒಂದೊಂದು ವೀಲ್ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ. ಸೊ ಅವರೂ ವೀಲ್ನ ಚೇಂಜ್ ಮಾಡಿಕೊಂಡು ಈಗ ನಾವು ಮನೆಗೆ ಬರೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಮೀನ್ಸ್ ಈಗ ಟೈಮ್ ಅರೌಂಡ್ ಒಂದು 11:30 ಸಮಥಿಂಗ್ ಏನೋ ಆಗಿದೆ. ಸೊ ಈಗ ತಾನೇ ನಾವು ಮನೆಗೆ ಬಂದ್ವಿ. ಇವತ್ತು ನನ್ನ ಡೇ ಹೇಗಿತ್ತು ಅನ್ನೋದನ್ನು ನೀವು ಎಲ್ಲರೂ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಒಂದು TV ಶೋ ಅಲ್ಲಿ ಈ ಥರ ಆಪರ್ಚುನಿಟಿ ಸಿಕ್ಕಿರೋದು ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗಂತೂ. ನನ್ನ ಖುಷಿನ ನನಗೆ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ. ನನ್ನ ಡ್ರೀಮಲ್ಲೂ ಅಂದ್ಕೊಂಡಿರಲಿಲ್ಲ ನನಗೆ ಈ ಥರ ಒಂದು ಆಪರ್ಚುನಿಟಿ ಸಿಗುತ್ತೆ, ಈ ಥರ ನಾನು ಒಂದು TV ಶೋ ಹೋಗಿ ಪಾರ್ಟಿಸಿಪೇಟ್ ಮಾಡ್ತೀನಿ ಅನ್ನೋದು ನನ್ನ ಡ್ರೀಮಲ್ಲೂ ಇರಲಿಲ್ಲ. ಬಟ್ ಆಸೆ ಇತ್ತು ನನಗೆ, ಯಾವ್ದಾದ್ರು ಒಂದು TV ಶೋಸಲ್ಲಿ ನಾನು ಹೋಗಬೇಕು, ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದು ಇತ್ತು ನನಗೆ. ಬಟ್ ಎಲ್ಲೂ ಚಾನ್ಸ್ ಸಿಗ್ತಾ ಇರಲಿಲ್ಲ ನನಗೆ. ಚಾನ್ಸ್ ಸಿಗ್ತಾ ಇರಲಿಲ್ಲ ಅನ್ನೋದಕ್ಕಿಂತ ನಾನು ಯಾವುದಕ್ಕೂ ಟ್ರೈ ಮಾಡ್ತಾ ಇರಲಿಲ್ಲ. ಸೊ ಫೈನಲಿ ಇವಾಗ ನನಗೆ ಮೇಕಪ್ ಆರ್ಟಿಸ್ಟ್ ನಿರಂಜನ್ ಸರಿಂದ ಇದೊಂದು ಆಪರ್ಚುನಿಟಿ ಸಿಕ್ತು. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ ಸರ್ ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಒಂದಿನ ಅವರು ಮೆಸೇಜ್ ಮಾಡಿ ಈ ಥರ ಬೊಂಬಾಟ್ ಭೋಜನ ಶೋ ಅಲ್ಲಿ ಒಂದು ಕುಕ್ ಮಾಡಲಿಕ್ಕೆ ಒಂದು ಆಪರ್ಚುನಿಟಿ ಇದೆ, ಹೋಗಿ ಕುಕ್ ಮಾಡಿ ಅಂತ ಹೇಳಿದ್ರು. ನಾನು ಅಯ್ಯೋ ಸರ್, ನಂಗೆ ಮನೇಲಿ ಕುಕ್ ಮಾಡೋದೇ ಕಷ್ಟ ಸರ್, ನನಗೆ ಕುಕ್ಕಲ್ಲೆಲ್ಲ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಅಂದರೆ ಅಷ್ಟು ನಾನು ಎಕ್ಸ್ಪರ್ಟು ಅಲ್ಲ ಕುಕ್ ಮಾಡೋದ್ರಲ್ಲೆಲ್ಲ. ಸೊ ಹಾಗಾಗಿ ನನಗೆ ಅದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ ಸರ್, ನಾನು ಅದು TV ಶೋಗ ನನ್ನ ಕೈಲೆಲ್ಲ ಆಗಲ್ಲ ಸರ್ ಅಂತ ಹೇಳಿದ್ದೆ. ಬಟ್ ಸರ್ ಈ ಥರ ಆಪರ್ಚುನಿಟೀಸ್ ಎಲ್ಲರಿಗೂ ಸಿಗಲ್ಲ, ಇದೊಂದು ಆಪರ್ಚುನಿಟಿ ಸಿಗ್ತಾ ಇದೆ, ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ನಾನು ಇಲ್ಲ ಸರ್ ಆಗಲ್ಲ, ನನಗೆ ಒಂಥರ TV ಶೋಸಲ್ಲೆಲ್ಲ ಸ್ವಲ್ಪ ಭಯ ಆಗುತ್ತೆ ಹಾಗೆ ಹೀಗೆ ಅಂತ ನಾನು ಸರ್ಗೆ ಹೇಳಿದ್ದೆ. ಬಟ್ ಸರ್ ಇಲ್ಲ, ಹೋಗಿ ಪಾರ್ಟಿಸಿಪೇಟ್ ಮಾಡಿ ಅಂತ ಹೇಳಿ ಅವರೇ ತುಂಬ ಫೋರ್ಸ್ ಮಾಡಿ ಒಂದು ರೀತಿ ನನಗೆ ಇಲ್ಲ ಹೋಗಿ ಆಗುತ್ತೆ ನಿಮ್ಮ ಕೈಲಿ, ನೀವು ಮಾಡ್ಬೋದು ಅಂತ ಹೇಳಿದ್ದಕ್ಕೇ ನೋಡೋಣ ಟ್ರೈ ಮಾಡೋಣ ಅಂತ ಹೇಳಿ ಸರಿ ಅಂತ ಹೇಳಿ ಓಕೆ ಸರ್ ನಾನು ಹೋಗ್ತೀನಿ ಅಂತ ಹೇಳಿದೆ. ಸೊ ಸರ್ ಮೂಲಕ ನನಗೆ ಈ ಆಪರ್ಚುನಿಟಿ ಸಿಕ್ತು, ತುಂಬ ಖುಷಿ ಆಯಿತು ನನಗೆ. So Chandru sir 4 types means food ಯಾವ ಥರ ನೀವು ಇಲ್ಲಿ ಬಂದು ಕುಕ್ ಮಾಡ್ತೀರಾ, 4 ಡಿಫ್ರೆಂಟ್ ಟೈಪ್ಸ್ ಆಫ್ ಫುಡ್ನ ನನಗೆ ಕಳಿಸಿ, ಅದರಲ್ಲಿ ನಾನು ಒಂದು ಸೆಲೆಕ್ಟ್ ಮಾಡಿ ನಿಮಗೆ ಕಳಿಸ್ತೀನಿ, ಅದನ್ನು ನೀವು ಕುಕ್ ಮಾಡಬೇಕು ಅಂತ ಹೇಳಿದರು. ಸೊ ಓಕೆ ಅಂತ ಹೇಳಿ ನಾನು 4 ಡಿಫ್ರೆಂಟ್ ಟೈಪ್ಸ್ ಆಫ್ ಫುಡ್ನ ನಾನು ಲಿಸ್ಟ್ ಮಾಡಿ ಸರ್ಗೆ ನಾನು ಕಳಿಸಿದ್ದೆ. ಅದರಲ್ಲಿ ಒಂದು ರೆಸಿಪಿನ ಸರ್ ಪಿಕ್ ಮಾಡಿ ನೀವು ಈ ರೆಸಿಪಿನ ಬಂದು ಇಂಥ ದಿನ ಕುಕ್ ಮಾಡಬೇಕು ಅಂತ ಹೇಳಿದ್ರು. ಸೊ ಓಕೆ ಫೈನ್ ಅಂತ ಹೇಳಿ ನಾನು ಪ್ರಿಪೇರ್ ಆಗಿದ್ದೆ. ಸೊ ಅದು ತುಂಬ ಅಂದರೆ ತುಂಬಾ ಈಸಿ ರೆಸಿಪಿ, ಅದು ಎಲ್ಲರೂ ಮಾಡೋವಂಥ ರೆಸಿಪಿನೇ ಅದು. ಸೊ ನನಗದು ಈಸಿ ಅನ್ನಿಸ್ತು, ಇದನ್ನೇ ಕುಕ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಸರ್ರು ಅದನ್ನೇ ಪಿಕ್ ಮಾಡಿದ್ರು, ನಂಗೊಂದು ತುಂಬ ಖುಷಿ ಆಯಿತು. ಸೊ ಅದಾದಮೇಲೆ ಇಂಥ ದಿನ ಶೂಟ್ ಇರುತ್ತೆ, ಬಂದು ಅಟೆಂಡ್ ಮಾಡಿ, ನೀವು ಏನು ತರೋ ಅಂಥದ್ದು ಏನೂ ಇರೋದಿಲ್ಲ, ಸೊ ಎಲ್ಲ ಇಲ್ಲೇ ಇರುತ್ತೆ, ಜಸ್ಟ್ ನೀವು ಬಂದು ಕುಕ್ ಮಾಡಬೇಕು ಅಂತ ಹೇಳಿದ್ರು. ಓಕೆ ಫೈನ್ ಅಂತ ಹೇಳಿ ನಾನು ರೆಡಿ ಆದೆ ಶೋಗೆ. ಆ್ಯಂಡ್ ಹಿಂದಿನ ದಿನ ಕಾಲ್ ಬಂತು, ಇವತ್ತು ಈ ಥರ ದಿನ ಶೂಟ್ ಇದೆ, ಸೊ ಬಂದು ನೀವು ಬಂದು ಕುಕ್ ಮಾಡಬೇಕಾಗತ್ತೆ, ನೀವೇನು ಥರದ್ದು ಏನೂ ಇರಲ್ಲ, ಎಲ್ಲ ಇಲ್ಲೇ ಇರುತ್ತೆ. ಇಂಗ್ರೀಡಿಯೆಂಟ್ಸ್ ಆಗಲಿ ಏನಾದರೂ ಬೇಕು ಅಂದರೆ ಫಸ್ಟೇ ಎಲ್ಲ ಕೇಳ್ಕೊಂಡಿರ್ತಾರೆ ಆ ಡಿಶ್ಶಿಗೆ ಏನೇನು ಬೇಕು ಅನ್ನೋದನ್ನು. ಸೊ ನಾವು ಲಿಸ್ಟ್ ಕಳಿಸಿರ್ತೀವಲ್ಲ, ಸೊ ಎಲ್ಲ ರೆಡಿ ಆಗಿತ್ತು. ಫೈನಲಿ ಆ ಡೇ ಬಂತು, ಹೋದೆ ನಾನು, ಅಂದರೆ ಇವತ್ತು ಹೋದೆ, ಹೋಗಿ ಕುಕ್ ಮಾಡಿದೆ. ಓಕೆ ಚೆನ್ನಾಗಿ ಬಂತು, ಸರ್ ನೈಸ್ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಸೊ ಅದನ್ನು ನೀವು ಸಹ ಮನೇಲೇ ತುಂಬ ಈಸಿಯಾಗಿ ಮಾಡ್ಕೊಬೋದು, ಆಚೆಗಡೆಯಿಂದನೇ ತಂದು ತಿನ್ನಬೇಕು ಅನ್ನೋದು ಏನೂ ಇರೋದಿಲ್ಲ. ಆ ಡಿಶ್ನ ನೀವು ಸಹ ನಾನು ತೋರಿಸಿರೋ ಥರ ನೀವು ಮನೇಲಿ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಸೊ ಮನೆಯಲ್ಲೇ ಇಟ್ಕೊಂಡು ಮಕ್ಳಿಗೂ ಕೊಡ್ಬೋದು, ಮಕ್ಕಳು ತುಂಬ ಇಷ್ಟಪಡ್ತಾರೆ ಆ ಡಿಶ್ನ ನಾನು ಮಾಡಿರೋದು. ಸೊ ಮನೇಲೇ ಈಸಿಯಾಗಿ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ನೀವು ಮಾಡ್ಕೊಬೋದು ಅದನ್ನು. ಸೊ ನೀವು ಅದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಅದು ಏನ ಅಂತ ಈಗಲೇ ನಾನು ಹೇಳಲ್ಲ. ಸೊ ಅದು ಬಂದು ಈ 18th means Wednesday ಅದು ಟೆಲಿಕಾಸ್ಟ್ ಆಗ್ತಾ ಇದೆ ಸ್ಟಾರ್ ಸುವರ್ಣದಲ್ಲಿ 12 o'clockಗೆ ಶೋ ಇರೋದು. ಸೊ ಯಾರು ಮಿಸ್ ಮಾಡ್ತೀರಾ 12 o'clockಗೆ ನೋಡಿ, ನಾನು ಹೋಗಿ ಏನು ಕುಕ್ ಮಾಡಿದೆ ಅನ್ನೋದನ್ನು ಎಲ್ಲರೂ ನೀವು ನೋಡಿ ಮತ್ತು ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು, ಹೇಗೆ ನೀವು ಸಹ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ. ನನಗೆ ಅಲ್ಲಿಗೆ ಹೋಗೋಕ್ಕೆ ಮುಂಚೆ ತುಂಬ ಏನೋ ಒಂಥರ ನರ್ವಸ್ನೆಸ್ಸು, ಒಂದು ಸ್ಟಾರ್ನ ನಾನು ಮೀಟ್ ಆಗ್ತಾ ಇದ್ದೀನಿ, ಯಾವ ಥರ ಮಾತಾಡ್ತಾರೋ ಅವರು, ಯಾವ ಥರ ಮಾತಾಡ್ತಾರೋ ಅವರು, ನಮ್ಮ ಥರ ಮನುಷ್ಯರೇ, ಅದ್ರಲ್ಲಿ ಭಯ ಪಡೋದು ಏನೂ ಇಲ್ಲ. ಬಟ್ ಏನೋ ಒಂಥರ ಶೈ, ಏನೋ ಒಂಥರ ಶಿವರ್ನೆಸ್ ಏನೋ ಇರುತ್ತಲ್ಲ, ಆ ಥರ ನನಗೂ ಆಯಿತು. ಸೊ ಹೋದೆ, ತುಂಬ ಖುಷಿ ಖುಷಿಯಾಗಿ ಹೋದೆ ನಾನಂತೂ. ಇನ್ನೇನು ಅಲ್ಲಿ ಹೋಗ್ಬೇಕು ಒಳಗಡೆ. ಆಮೇಲೆ ಹೋದೆ, ಸರ್ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ರಿಯಲಿ ವೆರಿ ಫ್ರೆಂಡ್ಲಿನೆಸ್ ಅಂದರೆ ತುಂಬ ಫ್ರೆಂಡ್ಲಿನೆಸ್ ಸರ್ ಮಾತ್ರ. ಎಷ್ಟು ಕ್ಯಾಶುವಲಾಗಿ ಒಂದು ಫ್ರೆಂಡ್ಸ್ ನಾವು ಹೇಗೆ ಮಾತಾಡ್ತೀವಿ ಅದೇ ಥರ ತುಂಬ ಚೆನ್ನಾಗಿ ಸರ್ ಮಾತಾಡ್ಸಿದ್ರು. ನನಗಂತೂ ಖುಷಿ ಆಯಿತು ಅವ್ರನ್ನ ಮೀಟ್ ಆಗಿದ್ದಾಗಲಿ, ಅವ್ರನ್ನ ಮಾತಾಡ್ಸಿದ್ದಾಗಲಿ, ಆಮೇಲೆ ಕುಕ್ ಮಾಡಬೇಕಾದ್ರೆ ಅವ್ರು ಹೆಲ್ಪ್ ಮಾಡೋದಾಗಲಿ, ಪ್ರತಿಯೊಂದು ಎಲ್ಲ ಚೆನ್ನಾಗಾಯಿತು ಪ್ರೋಗ್ರಾಮು. ನನಗಂತೂ ತುಂಬ ಖುಷಿ ಆಯಿತು ಈ ಆಪರ್ಚುನಿಟಿ ಸಿಕ್ಕಿರೋದಕ್ಕೆ. ಆ್ಯಂಡ್ ನಿರಂಜನ್ ಸರ್ಗೆ ತುಂಬ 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 thanks ಹೇಳ್ತೀನಿ. ಇದೇ ಥರ ಅಪ್ಕಮಿಂಗಲ್ಲಿ ನನಗೆ ಆಪರ್ಚುನಿಟೀಸ್ ಸಿಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಸೊ ನೀವು ಎಲ್ಲರೂ ಬ್ಲೆಸ್ಸಿಂಗ್ಸ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಇವಾಗ ಒಂದು ಚಿಕ್ಕದಾಗಿ ಒಂದು ಕುಕ್ಕಿಂಗ್ ಶೋ ಅಲ್ಲಿ ನನಗೆ ಸಿಕ್ಕಿದೆ. ಸೊ ಇದೇ ರೀತಿ ಇನ್ನು ಅಪ್ಕಮಿಂಗಲ್ಲಿ ನನಗೆ ತುಂಬ ಚಾನ್ಸಸ್ ಸಿಗಲಿ ಅಂತ ನೀವು ಎಲ್ಲ ಆಶೀರ್ವದಿಸಿ ಅಂತ ಹೇಳ್ತಾ, ಇವತ್ತು ಯಾರು ಮಿಸ್ ಮಾಡ್ತೀರಾ.
ಜಿಯೋ ಹಾಟ್ಸ್ಟಾರ್ ಆ್ಯಪಲ್ಲಿ ಕೂಡ ನೀವು ನೋಡಬಹುದು. ಮತ್ತು ಸ್ಟಾರ್ ಸುವರ್ಣದಲ್ಲಿ 12 ಗಂಟೆಗೆ ಬರೋ ಬೊಂಬಾಟ್ ಭೋಜನ.
ಬರ್ತಾ ಇದ್ದೀನಿ ನಾನು. ಸೊ ಹೇಗಿರುತ್ತೆ, ಏನು ಹೇಗೆ ಮಾಡಿದ್ದೀನಿ ನಾನು ಅನ್ನೋದನ್ನು ನಾನು ನನ್ನನ್ನು ಟಿವಿಯಲ್ಲಿ ನೋಡ್ಕೊಳ್ಳೋದಕ್ಕೆ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಸೊ ನೀವು ಯಾರು ಮಿಸ್ ಮಾಡ್ತೀರಾ, ವೆಡ್ನಸ್ಡೇ ನೋಡಿ ಅಂತ ನಾನು ಕೇಳ್ಕೊತೀನಿ. ಸೊ ಹೋಪ್ you all ಇವತ್ತಿನ ವ್ಲಾಗ್ ಹೀಗಿತ್ತು. ಸೊ ಎಲ್ಲರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ನಮ್ಮ ಅಕ್ಕನ ಮನೆ ಪೂಜೆನೂ ತುಂಬ ಚೆನ್ನಾಗಾಯಿತು. ಇವತ್ತು ಶೋ ಇದ್ದಿದ್ದರಿಂದ ಸ್ವಲ್ಪ ಅಕ್ಕನ ಮನೆಗೆ ಲೇಟ್ ಆಯಿತು ಹೋಗಿದ್ದು, ಇಲ್ಲ ಅಂದರೆ ನಾನು ಮಾರ್ನಿಂಗೇ ಹೋಗಬೇಕಾಗಿತ್ತು ಪೂಜೆಗೆ. ಸೊ ಆದರೂ ಇನ್ನು ಅವ್ರ ಮನೆ ದೇವ್ರನ್ನೂ ಸಂಜೆನೇ ಅವ್ರು ಕರೆಸಿದ್ದು, ಹೆಣ್ಣು ದೇವ್ರನ್ನ. ಅಂದರೆ ಈಗ ವಿಡಿಯೋದಲ್ಲಿ ನೋಡಿರ್ತೀರ ನೀವು. ಸೊ ಆದರೂ ಪೂಜೆ ಮುಗಿಸ್ಕೊಂಡು ಫೈನಲ್ ಇವಾಗ ಮನೆಗೆ ಬಂದು ಹೀಗಿತ್ತು ನನ್ನ ವ್ಲಾಗು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಖುಷಿಗೆ ನಾನು ಏನು ಮಾತಾಡಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಯಾರು ಮಿಸ್ ಮಾಡಬೇಡಿ ಅಂತ ಹೇಳ್ತಾ, ವೆಡ್ನಸ್ಡೇ ಎಲ್ಲರೂ 12 ಓ ಕ್ಲಾಕಿಗೆ ಶೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.